We want justice. We want justice. We want justice. ಬರಲಿ. ಏನೇ ಬರಲಿ. ಏನೇ ಬರಲಿ. ಏನೇ ಬರಲಿ. ತಿರಸ್ಕರಿಸಿ, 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 ತಿರಸ್ಕರಿಸಿ. ನ್ಯಾಯ ಬೇಕು. ಇಡ್ಲಿ ಸಾಂಬಾರ್ ಅಚ್ಚಾ ಹೈ. ಇಡ್ಲಿ ಸಾಂಬಾರ್ ಅಚ್ಚಾ ಹೈ. ನಾಗೇಂದ್ರ ಲುಚ್ಚ ಹೈ. ನಾಗೇಂದ್ರ ಲುಚ್ಚ ಹೈ. ಸೇವಾಲಾಲ್ ಮಹಾರಾಜ್ ಕಿ! ಸೇವಾಲಾಲ್ ಮಹಾರಾಜ್ ಕಿ! ಏನೇ ಬರಲಿ, ಏನೇ ಬರಲಿ. ಯಾವುದೇ ಒಂದು ಎಲ್ಲಿ ತನಕ ಹೋರಾಟ? ಯಾವ ಸರ್ಕಾರ ಇದು. ಇವಾಗ ಸಿದ್ದರಾಮಯ್ಯ ಸರ್ ಅವರಿಗೆ ಇದರ ನಮ್ಮ ಧಿಕ್ಕಾರ. ಮುಂದಿನ ದಿನಗಳಲ್ಲಿ ಮಾನ್ಯ ಸಿದ್ದರಾಮಯ್ಯ ಸರ್ ಅವರು ನೀವು ಅನ್ಕೊಂಡಿರ್ಬೋದು, ಬರಲಿಲ್ಲ. ಇದು ಒಂದು ಶಬ್ದ. ಬೇಕು, ನ್ಯಾಯ ಬೇಕು, ಬೇಕು, ನ್ಯಾಯ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
We want justice. We want ಕಾನೂನು
justice. ಬಂದಂತೆ ಕಾನೂನು,
ಕಾನೂನಂತೆ ಕಾನೂನು. ಲಜ್ಜಾಗೆಟ್ಟ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಮಾನ ಮರ್ಯಾದೆ ಬಿಟ್ಟ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ. ಇರಲಿ.
ಏನೇ ಬರಲಿ, ಏನೇ ಬರಲಿ, ಅಯ್ಯಯ್ಯೋ, ಅಯ್ಯಯ್ಯೋ, ಒಳ ಮೀಸಲಾತಿ ಮಾಡೋ ಸರ್ಕಾರಕ್ಕೆ
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ಅನ್ಯಾಯ, ಅನ್ಯಾಯ. ಧಿಕ್ಕಾರ, ಧಿಕ್ಕಾರ.
ಒಳ ಮೀಸಲಾತಿ ಜಾರಿ ಮಾಡೋ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಕಾನೂನಂತೆ ಕಾನೂನಂತೆ ಕಾನೂನು.
ನ್ಯಾಯ ಬೇಕು, ನ್ಯಾಯ ಬೇಕು. ಕಾನೂನು, ಅವರಪ್ಪಂದಂತೆ
ಬೇಕೇ ಬೇಕು, ಬೇಕೇ ಬೇಕು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಮಹಾರಾಜ್ಗೆ, ಸಿದ್ದೇಶ್ವರ ಸ್ವಾಮಿಗೆ.
ನ್ಯಾಯ ಬೇಕು, ನ್ಯಾಯ ಬೇಕು.
ಕಾನೂನು, ಕಾನೂನು.
ಆಡ್ತಿದೀವಲ್ಲ, ದಿನ ಮಾಡ್ಬೇಕಂತಿದ್ವು. ಅಲ್ಲಿ ಟೆಂಟ್ ಹಾಕಿ.
ಹೇಳಿ ಸರ್.
ಏನು ಈ ದಿನ ಬಳ್ಳಾರಿ ಜಿಲ್ಲಾ ಕೊಲಂಬ ಸಮುದಾಯದಿಂದ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಏನು, ಈ ಒಂದು ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ರು. ಆ ಜಾರಿ ಇಡೀ ನಮ್ಮ ಕೊಲಂಬ ಸಮಾಜಕ್ಕೆ ಮಹಾ ಒಂದು ಮಾರಣ ಶಾಸನವನ್ನು ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಎಲ್ಲ ನಮ್ಮ 63 ಜಾತಿಗಳಿಗೆ 5% ಅನ್ನು ನೀಡುತ್ತಾ ಉಳಿದ ಸುಮಾರು ಕೆಲ ಏನು ಎಡ ಮತ್ತು ಬಲಕ್ಕೆ 6-6% ನೀಡಿ ಉಳಿದ ಎಲ್ಲ 63 ಜಾತಿಗಳಿಗೆ 5% ಮಾತ್ರ ನೀಡಿ ಒಂದು ದೊಡ್ಡ ಅನ್ಯಾಯವನ್ನು ಮಾಡಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಸುಮಾರು 3300 ತಾಂಡಗಳಿದ್ದಾವೆ ನಮ್ದು. ಆ 3000 ತಾಂಡಗಳಲ್ಲಿ 1000 ಜನಸಂಖ್ಯೆ ಅನ್ಕೊಂಡ್ರು ಸುಮಾರು 33 ಲಕ್ಷ ಜನಸಂಖ್ಯೆ ಇದೆ. ಆದ್ರೆ ಇಲ್ಲಿ ನಾಗಮೋಹನ್ ದಾಸ್ ವರದಿಯಲ್ಲಿ ಕೇವಲ 13ರಿಂದ 14 ಲಕ್ಷಗಳ ಮಾತ್ರ ಜನಸಂಖ್ಯೆಯನ್ನು ತೋರಿಸಿದ್ದಾರೆ. 2011ರ ಜನಗಣತಿ ನೋಡೋದಾದ್ರೆ ಅಲ್ಲೇ 14,000 ಲಕ್ಷ ಜನಗಣತಿ ಇತ್ತು ನಮ್ದು. ಆದ್ರೆ 2025ರಲ್ಲಿ ನೋಡೋದಾದ್ರೆ ಸುಮಾರು ತಾಂಡಗಳ ಲೆಕ್ಕದಲ್ಲಿ ಹೋದ್ರೆ 33 ಲಕ್ಷ ಜನಸಂಖ್ಯೆ ಇದೆ. ಈ ಒಂದು ವರದಿ ಏನ್ ಮಾಡಿದ್ದಾರೆ ಅಷ್ಟು ಸ್ಪಷ್ಟವಾಗಿಲ್ಲ, ಹಾಗೆ ನ್ಯಾಯಯುತವಾಗಿಲ್ಲ, ವಂಚನೆಯನ್ನು ಮಾಡಿದ್ದಾರೆ. ಏನು ಎಡ ಮತ್ತು ಬಲಗಳಿಗೆ ನ್ಯಾಯ ಒದಗಿಸುವುದಕ್ಕೆ ಬೇರೆ ಎಲ್ಲಾ ಜಾತಿಗಳಿಗೂ ಅನ್ಯಾಯವನ್ನು ಒದಗಿಸಿದ್ದಾರೆ. ಹಾಗಾಗಿ ಅವರಿಗೆಲ್ಲ ಸೇರಿಸಿದ, ನಮ್ಮನ್ನು ಸೇರಿಸಿದ ಎಲ್ಲರಿಗೂ ಸಮಾನವಾದಂತಹ ಒಂದು ಒಳ ಮೀಸಲಾತಿಯನ್ನು ಜಾರಿ ಮಾಡಲಿ. ಇಲ್ಲಿ ಯಾರದೇ ಆದಂತಹ ಅಂದ್ರೆ ಒತ್ತಾಯಕ್ಕಲ್ಲ, ಎಲ್ಲಾ ಜಾತಿಗಳು ಸಮಾನವಾಗಿ ನೋಡಿ. ನಾವ್ ಇಷ್ಟು ದಿನ ಏನು ಬಲ ಮತ್ತು ಎಡ ಇರ್ಬೋದು, ಎಲ್ಲ ಅಣ್ಣ ತಮ್ಮ ತರ ಇದ್ದೀವಿ. ಆದ್ರೆ ಎಲ್ಲರನ್ನು ಒಡೆದಾಳುವ ರೀತಿಯಲ್ಲಿ ಒಂದು ರಾಜಕೀಯ ಷಡ್ಯಂತ್ರ ನಡೀತಾ ಇದೆ, ಅದನ್ನು ತಿಳ್ಕೋಬೇಕು. ಹಾಗಾಗಿ ನಮ್ಮ ಈ ಎಲ್ಲ ಕೊಲಂಬ ಜಾತಿಗಳಿಗೂ ಒಂದು ಅವಕಾಶ ನೀಡುತ್ತಾ ಜನಸಂಖ್ಯೆ ಆಧಾರದ ಮೇಲೆ ನಮಗೂ ಸಮಾನವಾದಂತಹ ಅವಕಾಶವನ್ನು ನೀಡಬೇಕಂತೇಳಿ ನಮ್ಮ ಈ ಹೋರಾಟವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಯಶಸ್ವಿನೂ ಆಗಿದ್ದೀವಿ.